Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು Daily Vlog ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ತೋರಿಸ್ತೀನಿ ನಿಮಗೆ ನಾನು ಇವತ್ತೇನೇನೆಲ್ಲ ಮಾಡ್ತೀನಿ ಅಂತ. ಪಾಪು ಫೋನ್ ಕೊಡಲಿ ಅಂತ ಅಳ್ತಿದ್ದಾಳೆ ನಮ್ಮ ಅಮ್ಮನ ಹತ್ರ. ನಾನಿವಾಗ ಟೈಮ್ 10:30 ಆಗಿದೆ. ತಿಂಡಿ ತಿಂತಾ ಇದ್ದೀನಿ. ಚಿತ್ರಾನ್ನ ಮಾಡಿದ್ದಾರೆ ನಮ್ಮಮ್ಮ. ತಿಂಡಿ ತಿನ್ಕೊಂಡು ನಾವು ಆಚೆ ಹೋಗ್ತೀವಿ ಡಿ ಮಾರ್ಟ್ಗೆ. ತೋರಿಸ್ತೀನಿ ನಿಮಗೆ ಏನೆಲ್ಲ ಮಾಡ್ತೀನಿ ಅಂತ. ಬನ್ನಿ.
ಅಪ್ಪ ನಾನು ನಮ್ಮ ಮನೆಯಿಂದ ಡಿ ಮಾರ್ಟ್ ಒಂದು 2 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ನಾನು, ನಮ್ಮಮ್ಮ, ಪಾಪು ಹೋಗ್ತಿದ್ವಿ ಡಿ ಮಾರ್ಟ್ಗೆ. ಮನೆಯಲ್ಲಿ ರೇಷನ್ ಖಾಲಿಯಾಗಿತ್ತು ಅಂತ ತರೋಕ್ಕೆ ಏನೇನೋ ಬೇಕು ಅಂತ ನಮ್ಮಮ್ಮ ಕರ್ಕೊಂಡು ಹೋಗ್ತಿದ್ರು ನನ್ನನ್ನು. ಈ ಏರಿಯಾಲಂತೂ 24/7 ಯಾವಾಗಲೂ ಟ್ರಾಫಿಕ್ಕು, ಯಾವಾಗಲೂ ಗಾಡಿಗಳು ಓಡಾಡ್ತಾನೇ ಇರುತ್ತೆ. ನಾವು ಬಂದ್ವಿ ಡಿ ಮಾರ್ಟ್ಗೆ. ಇವಾಗ ನಾವು ಡಿ ಮಾರ್ಟ್ಗೆ ಮುಗಿಸ್ಕೊಂಡು, ಶಾಪಿಂಗ್ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ನನ್ನ ತಮ್ಮನೂ ಬರ್ತಾನೆ, ನನ್ನ ಕಸಿನು. ಅವ್ನು ಹಾಸನಿಂದ bandidane. ಅವನ್ನ ಇಲ್ಲಿಂದನೇ ಕರ್ಕೊಂಡು ನಾವು ಮನೆಗೆ ಹೋಗೋಣ ಅಂತ ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ. ತಿಂಡಿ ತಿನ್ಕೊಂಡು ಬಂದಿದ್ದೀವಿ. ಪಾಪನೂ ಕರ್ಕೊಂಡು. ಅವಳಿಗೆ ಆಚೆ ಹೋಗೋದು ಅಂದ್ರೇ ತುಂಬ ಇಷ್ಟ. ಅಯ್ಯೋ ಆಚೆ ಕರ್ಕೊಂಡೋಗಿ ಅಂತಲೇ ಅಳ್ತಾ ಇರ್ತಾಳೆ ಅವಳು ಯಾವಾಗಲೂ. ಆಚೆ ಕರ್ಕೊಂಡು ಸುತ್ತಾಡಿಸ್ತಿದ್ರೆ ಫುಲ್ ಖುಷಿ ಅವಳಿಗೆ. ಇಲ್ಲಿಂದ ಹೋಗಿ ಮೊದಲು ಬ್ಯಾಗಿಗೆ ಇದು ಮಾಡಿಸ್ಕೋಬೇಕಲ್ವ, ಲಾಕ್ ಮಾಡ್ತಾರೆ ಬ್ಯಾಗ್ ಏನಾದ್ರು ತೊಗೊಂಡೋಗಿದ್ರೆ ನಾವು. ಅಲ್ಲಿ ಹೋಗಿ ಲಾಕ್ ಮಾಡಿಸ್ಕೊಂಡು ಒಳಗೆ ಬಂದ್ವಿ. ನಮ್ಮಮ್ಮ ಏನೇನು ಬೇಕು ಮನೆಗೆ ರೇಷನ್ ಅಂತ ಸ್ವಲ್ಪ ತಗೋತಾಯಿದ್ರು. ಇಲ್ಲಿ ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾರೆ, ನನಗೆ ಇಲ್ಲಿ ಗೊತ್ತಿಲ್ಲ ಮಾಡ್ಬೋದಾ ಮಾಡೋಂಗಿಲ್ವಾ ಅಂತ. ಆದರೂ ನಾನು ಹೆಂಗೋ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ, ಗೊತ್ತಾಗದೇ ಇರೋ ಥರ. ಏನೇನೋ ತಗೋತಾಯಿದ್ರು ನಮ್ಮಮ್ಮ, ಆ ಬೇಳೆ ಈ ಬೇಳೆ ಯಾವುದ್ಯಾವುದೋ ತಗೋತಾಯಿದ್ರು. ಡಿ ಮಾರ್ಟಿಗೆ ಹೋಗ್ಬಾರ್ದು ಅನ್ಕೋತೀನಿ, ಹೋದರೆ ಮಾತ್ರ ಏನು ತಗೋಬಾರ್ದು ಅನ್ಕೋತೀನಿ. ಆದರೆ ಏನಾದರೂ ತಗೊಂಡೇ ತಗೋತೀನಿ ನಾನಂತೂ. ಹಂಗೆ ಅಂತೂ ಬರಲ್ಲ, ಸುಮ್ಮನೆ ಇರಲ್ಲ ನನಗೆ. ಸುಮ್ಮನೆ ಅದು ಇದು ಹುಡ್ಕೋಕೆ ಹೋಗ್ತೀನಿ, ಏನಾದರೂ ಹುಡುಕಿ ತಗೊಂಡು ಬರ್ತೀನಿ. ನಾನು ಎಷ್ಟು ಸಲ ಅಂದ್ಕೊಂಡಿದ್ದೀನಿ ಇನ್ನು ಡಿ ಮಾರ್ಟ್ಗೆ ಹೋಗ್ಬಾರ್ದು ಯಾವತ್ತೂ. ನಾನು ಹೋದರೆ ಸುಮ್ಮನೆ ಸುಮ್ಮನೆ ಎಲ್ಲ ದುಡ್ಡು ಖರ್ಚು ಮಾಡ್ತೀನಿ, ಸುಮ್ಮನೆ ವೇಸ್ಟು. ತಂದು ಅದೇನು ಯೂಸ್ ಇರೋಲ್ಲ, ಸುಮ್ಮನೆ ಏನಾದ್ರು ಯೂಸ್ ಇಲ್ಲದೆ ಇರೋದು ಸುಮ್ಮನೆ ತೊಗೊಬರೋದು. ಅದು ನೋಡಿ ಇದು ನೋಡಿ ಏನೋ ನೋಡಿ ತೊಗೊಬರ್ತೀನಿ ಏನಾದರೂ ಸರಿ. ಪ್ರತಿ ಸಲ ಹಂಗೆ ಅಂದ್ಕೊತೀನಿ, ಪ್ರತಿ ಸಲನೂ ನಾನು ಅಂದ್ಕೊಳ್ಳೋದೇ ಒಂದು, ಮಾಡೋದೇ ಒಂದು. ಇವಾಗ ಮತ್ತೆ ನಾನು ಸುಮ್ಮನೆ ಹುಡುಕಕ್ಕೆ ಹೋಗಿದ್ದೆ, ಡ್ರೆಸ್ ನೋಡೋಣ, ಪ್ಯಾಂಟೆಲ್ಲ ನೋಡೋಣ, ಇಲ್ಲಿರುತ್ತೆ ಪೈಜಾಮಸ್ ಎಲ್ಲ ನೋಡೋಣ, ಮನೇಲಿ ಹಾಕ್ಕೊಳ್ಳೋಕ್ಕೆ ಡೈಲಿ ಯೂಸ್ಗೆ ಅಂತ ನೋಡ್ತಾಯಿದ್ದೆ ನಾನು. ಆದರೆ ಈ ಸಲ ಏನೂ ತಗೊಳ್ಳಿಲ್ಲ ನಾನು. ಪಾಪಕ್ಕೆ ಸ್ವಲ್ಪ ಡೈಪರ್ ಎಲ್ಲ ಖಾಲಿಯಾಗಿತ್ತು, ಡೈಪರ್ ತೊಗೊಂಡೆ, ಒಂದು ಬ್ಯಾಗ್ ತೊಗೊಂಡೆ, ಮತ್ತು ಅವಳಿಗೇನೋ ಸೋಪು ಶಾಂಪೆಲ್ಲ ತಗೊಂಡೆ. ಶಾಪಿಂಗೆಲ್ಲ ಮುಗೀತು. ನಮ್ಮಮ್ಮ ಬಿಲ್ ಹಾಕ್ಸ್ತಾ ಇದ್ದಾರೆ.
ಬಿಲ್ ಮಾಡಿದಾಗಲೇ ಗೊತ್ತಾಗೋದು ಎಷ್ಟು ಶಾಪ್ ಮಾಡಿದ್ದೀವಿ, ಸುಮ್ಮನೆ ಏನು ಯೂಸ್ ಇತ್ತು ಇಲ್ವೋ ಅಂತ. ನಾನು ಡಿ ಮಾರ್ಟಿಗೆ ಬರೋದೇ ನಾನಿಲ್ಲಿ ಸಾಫ್ಟಿ ತಿನ್ನೋಕ್ಕೆ. ನನಗಂತೂ ಫೇವ್ರೇಟ್ ಇಲ್ಲಿ ಸಾಫ್ಟಿ, ಸಿಕ್ಕಾಪಟ್ಟೆ ಇಷ್ಟ ನನಗೆ. ನಾನು ನಮ್ಮಮ್ಮ ಸಾಫ್ಟಿ ತಿನ್ಕೊಂಡು ಹೋಗ್ತಿದ್ವಿ. ಕರೆಕ್ಟಾಗಿ ಅವಾಗ ನನ್ನ ತಮ್ಮನೂ ಬಂದ, ಊರಿಂದ ಬಂದ ಹಾಸನಿಂದ. ಅವನು ನಮ್ಮ ಅತ್ತೆ ಮನೇಲಿದ್ದ. ಅವನು ಗೌರಿ ಹಬ್ಬಕ್ಕೆ ನಮ್ಮ ಚಿಕ್ಕಪ್ಪ ಬ್ಯಾಗ್ನ ಕೊಡೋಕ್ಕೆ ಇವನೇ ಬಂದಿದ್ದ ಹಾಸನಿಂದ. ಅಲ್ಲಿ ಬಂದು ನಮ್ಮ ಮನೆಗೂ ಬಂದಿದ್ದ. ಅವನು ಸಿಕ್ತಾ, ನಮ್ಮ ಅತ್ತೆ ಮನೆಯಿಂದ ಬರ್ತಾ ಡಿ ಮಾರ್ಟ್ ಹತ್ರನೇ ಸಿಕ್ತಾ. ಅವನು ಸಾಫ್ಟಿ ತಿನ್ಕೊಂಡು ನಮ್ಮ ಮನೆಗೆ ಹೋಗ್ತಿದ್ದೀವಿ.
ಅಕ್ಕರ ಮನೆಗೆ ಬಂದಿದ್ದೀನಿ, ದೊಡ್ಡಮ್ಮನ ಮನೆ.
ಅಯ್ಯೋ, ನಂಗೆ ಮಾಡ್ತೀನಿ.
ಕೈ ತೆಗಿ, ನಾಚ್ಕೋಬಾರ್ದು.
ನಡಮ ಮಾಡಿ.
ನಾನ್ ಮಾಡ್ಕೊಂಡವಳೆ.
ಹಾಯ್, ಸಾಕು.
ಆದ್ರೂ ನಡ್ಕೊ ಬರ್ಬೋದು, ಮಗು ಎತ್ಕೊಂಡ್ ನಡ್ಕೊ ಬರಕಲ್ಲ.
ನಾವ ನಡ್ಕೊ ಬರ್ಬೋದು.
ನಾವು
ನಮ್ಗಳಿಗೆಲ್ಲ ನಡೆದ ಅಭ್ಯಾಸ ಇದೆಯಪ್ಪ, ನಿಮ್ಗಳಿಗಿಲ್ಲ.
ಹ್ಞೂ, ಯಾಕಿಲ್ಲ? ಇವಾಗ ಪಾಪು ಎತ್ಕೊಂಡು ನಡೆಯಕ್ಕಾಗಲ್ಲ ಕಣೋ ಅಷ್ಟು ದೂರ.
ನಾನ್ ನಡ್ಕೊಂಬತ್ತೀನಿ, ನೀವು ಬರಕಲ್ಲ. ಮಗು ಇರ್ತದಲ್ಲ, ಅದೇ ಪಾಪ ಹಿಡ್ಕೊಂಡು
ಅಮ್ಮ ಪಾಪು ಎತ್ಕೊಂಡು ಹೆಂಗಮ್ಮ ನಡ್ಕೊಂಡ್?
ಬಾ ಕೊಡ್ತೀನಿ.
ಬ್ಯಾಗ್ ಹಿಡ್ಕೊಂಡ್ ಪಾಪ ಹಿಡ್ಕೊಂಡ್.
KTM ಬೇಕಾ? KTM.
ನಾವು
ಹಾಂ, ನಮ್ಮಮ್ಮಂಗೆ ಲಿಫ್ಟಲ್ಲೇ ಹೋಗ್ಬೇಕು ಕಣಪ್ಪ.
ಹ್ಞೂ, ಬಾ, ಎತ್ಕೋ ತಗೊಳ್ಳಿ. ಮಗು ಎತ್ಕೊಂಡು ಬರಪ್ಪ.
ನಾವು ನಡ್ಕೊಂಡು ಹೋಗೋಣ ಬಾಕಂದ. ಒಂದಿರೋದು ಗ್ರೌಂಡ್ ಫ್ಲೋರು ಚಿನ್ನಮ್ಮ, ಅದಕ್ಕೆ ಲಿಫ್ಟು. ಈಗ ನೋಡು ಬರ್ತಾರೆ. ನಮ್ಮ ಮನೇಲಿ 3 ಡೇಸ್ ನಾನ್ ವೆಜ್ ಮಾಡೋಂಗಿರಲಿಲ್ಲ, ಯಾಕಂದರೆ ನಮ್ಮ ಪಾಪುಗೆ ತಾಯ್ತ ಹಾಕ್ಸ್ಕೊಂಡ್ಬಂದಿದ್ದೆ. ಮಾಡಬೇಡಿ 3 ಡೇಸ್ ಅಂತ ಹೇಳಿದರು. ಅದಕ್ಕೆ ನಾನು ಇವನು ಬಂದಿದ್ದಾನಲ್ವ, ಅದಕ್ಕೆ ಇವನಿಗೆ ಊಟಕ್ಕೆ ಹೊರಗಡೆ ಹೋಟೆಲಿಗೆ ಕರ್ಕೊಂಡು ಹೋಗ್ತಾಯಿದ್ದೆ, ಏನಾದರೂ ನಾನ್ ವೆಜ್ ತಿನ್ನೋಣ ಅಂತ. ನಾನು, ನನ್ನ ತಂಗಿ ಮತ್ತು ನನ್ನ ಕಸಿನ್, ನನ್ನ ತಮ್ಮ.
ಆದರೆ ನಾನು ನಾನ್ ವೆಜ್ ತಿನ್ನಲ್ಲ, ನಾನು ಇವ್ನಿಗೆ ಕೊಡ್ಸೋಣ ಅಂತ ಕರ್ಕೊಂಡು ಬಂದಿದ್ದೆ.
ಪುಟ್ಟಿ, ಏನು ಬೇಕು?
ನಂಗೆ ಬಿರಿಯಾನಿ ರೈಸ್ ಸಾಕು.
ಬಿರಿಯಾನಿ ರೈಸಾ? ನಿಂಗೇನು ಬೇಕು ಉಲ್ಲಾಸ್?
ನಂಗೂ ಅಷ್ಟೇ ಸಾಕು, ನಂಗೆ ಅದು ಬೇಡ ಆ್ಯಕ್ಚುಲಿ.
ಆ್ಯಕ್ಚುಲಿ
ಏನು ಏನೋ ಬೇಡ.
ಇಲ್ಲಿ ಹೇಳು, ಏಯ್ ನೋಡಿ ಹೇಳು, ಹೊಡಿತೀನಿ.
ನಾನು ಒಂದು ವಾರದಿಂದ ಕಂಟಿನ್ಯೂಸ್ ಬರೀ ಅದೇ ತಿಂತಿದ್ದೀನಿ ಗೊತ್ತಾ?
ಇವತ್ತು ತಿನ್ನು.
ಗೊತ್ತಿಲ್ಲ ನಿನ್ನ. ನನಗೆ ಚಿಕನ್ ದೊನ್ನೆ ಬಿರಿಯಾನಿ, ಸಾರಿ, ಇಷ್ಟೊಂದು ನಾವು ದೂರ ರೇಟು.
ಥರ ತಿಂತೀವಿ, ಅದನ್ನ ಬಿಡ್ರಂತೆ. ನೋಡಿ ಗಾಯ್ಸ್, ನನ್ನನ್ನು ಬಿಟ್ಟು ಹೆಂಗ್ ಮಾಡ್ತಾ ಇದಾರೆ.
ಹೌದು,
ಇಲ್ಲ, ಚೆನ್ನಾಗಿಲ್ಲ.
ಇಲ್ಲೇ ಅಲ್ವಾ ತರದ್ ನೀನು?
ಬೇಡ, ಮಾಮೂಲಿ ಥರ ಇದೆ.
ನೀನು ತಗೋ ಕಬಾಬ್ ಏನಾದ್ರು ತಗೊಳ್ಳೆ.
ತಗೊಳ್ಳಿ.
ಬೇಡ
ಈ ಸಿನಿಮ್ಯಾಟಿಕಲ್ ತೆಗೆದ್ರೆ <laughs> ಇವತ್ತು ವಿಡಿಯೋ ಫುಲ್ ಉಲ್ಲಾಸ ಇದ್ದಾನೆ. ಡಿಂಗಿ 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 ಡಿಂಗಿ. ಅಯ್ಯೋ, ನಾಚ್ಕೊಳ್ಳೋದು ನೋಡವ ಇವನು.
ನಾಚ್ಕೊಳ್ಳೋದೇನಕ್ಕೆ ಅಲ್ಲ, ನಿಮ್ಮ ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ಹುಡುಗಿರು
ಹುಡುಗಿರು ನಿನ್ನ ನೋಡಿ ಇಷ್ಟಪಡ್ತಾರೆ ಅಂತನಾ?
ಏನಿದೆ ಇಲ್ಲ
ಅಂತ
ಕಮೆಂಟ್ ಸೆಕ್ಷನಲ್ಲಿ ಆಮೇಲೆ ಅವ್ನ ನಂಬರ್ ಕಳಿಸಿ ಪ್ಲೀಸ್ ಅಂತೆಲ್ಲ ಹಾಕ್ಬಿಟ್ರೆ
ನಂದೇ ಕೇಳಿದೆ, ನಿಂಗೆ ಕೇಳ್ತಾರ?
ನಾನು ಹೇಳೋದು ಹುಡುಗನ್ ಕೇಳ್ತಾರೆ ಅಂತ.
ಏನಾದ್ರೂ ಹೇಳು ಉಲ್ಲಾಸ್, ನಮ್ ವಿಡಿಯೋ ನೋಡ್ತಿರೋರ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು ಉಲ್ಲಾಸ್. ನೀನು ಸ್ಟಾರ್ಟ್ ಮಾಡ್ಬಿಟ್ಟ ವಿಡಿಯೋ
ಓಹೋ, ಅವನು ವ್ಲಾಗ್ ಸ್ಟಾರ್ಟ್ ಮಾಡ್ದ,
ಏನಾದ್ರೂ ಹೇಳು ಉಲ್ಲಾಸ್. ಏನ್ ಮಾಡ್ತಾನೆ ನಂದ?
ವಿಡಿಯೋ ಮಾಡಿದಾನೆ.
ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು ಉಲ್ಲಾಸ್.
ಆಮೇಲೆ
ನನ್ಗೆ ಪ್ರಾಮಿಸ್ ಮಾಡ್ಸೋಗು, ಎಲ್ಲಾರ ಹತ್ರ ಸಬ್ಸ್ಕ್ರೈಬ್ ಮಾಡಿಸ್ತೀನಿ ಅಂತ.
ನಾನು ಸಬ್ಸ್ಕ್ರೈಬ್ ಮಾಡೋ ಅಣ್ಣ ಸ್ನ್ಯಾಪ್ ಹಾಕ್ತಾರ. 0.5.
ಹ್ಞೂ ಅಲ್ವಾ, ಕರೆಕ್ಟು. ಗೈಸ್ ನೋಡಿ, ನಾನು ಇವ್ರಿಗೆ ಊಟ ಮಾಡಿಸ್ತಾ ಇದ್ದೀನಿ.
ಊಟ ಮಾಡಿಸ್ಕೊಂಡು
ನಾನು ಹೇಳ,
ಇರೋ ಇರೋ, ಈಗ ಹೇಳು ಅಂತಿದ್ದೀನಿ,
ಎಲ್ಲಾರ ಮಕ್ಕಳ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಇವತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದಕ್ಕೆ ನನಗೆ ಬಿರಿಯಾನಿ ಕೊಡಿಸ್ತಿದ್ದಾರೆ. ನೀವು ಮಾಡ್ಕೊಂಡ್ರೆ ನಿಮಗೂ ಬಿರಿಯಾನಿ ಕೊಡಿಸ್ತಾರೆ.
ಶಬಾಷ್. ಎಲ್ಲರೂ ನಮ್ಮ ಅಕ್ಕನ ಚಾನಲ್ ನನ್ ಮಾಡು.
ಮಾಡ್ತಿದ್ದೀನಿ.
ಎಲ್ಲರೂ ನಮ್ಮ ಅಕ್ಕನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ಸ್ಟಾದಲ್ಲಿ ಸ್ಟೋರಿ ಹಾಕಿದೆ, ನನಗೆ 3000 ಫಾಲೋವರ್ಸ್ ಇದ್ದಾರೆ, ಆದರೆ ಒಬ್ಬರು ಆಗಿಲ್ಲ ಪಾಪ ಅವರಿಗೆ. ನನಗಂತೂ ಡೈಲಿ ಕಾಟ ಕೊಡ್ತಾಳೆ, ಯಾರು ಆಗಿಲ್ಲ ನಿಮ್ಮ ಸ್ಟೋರಿ ಹಾಕಿದ್ರು ಅಂತ.
ಅವಳಿಂದ ಒಂದಾರು ಆಗ್ಬಾರ್ದೇನೋ?
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಎಲ್ಲ ನಮ್ಮ ಅಕ್ಕನ ಚಾನಲ್ ಸಬ್ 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 ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಬೇಕಾ?
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವಾಗ ನೀನೇನಂತೀಯ?
ಈ ಟೈಮ್ ಇಲ್ಲ, ಆಮೇಲೆ
ಆ ಮಾತಾಡೋ ಬದಲು ಸೋನು ಬ್ಯಾಕ್ ಗ್ರೌಂಡ್ ಅಲ್ಲಿ ಒದ್ದಾಡ್ತಾವಳೆ ಕುತ್ಕೊಂಡು.
ಒದ್ದಾಡ್ತಿಲ್ಲ, ಅವ್ನ ಮಾತು ಕೇಳಿ ನನಗೆ ಹೇಳ್ತಾ ಇರೋದು. ಅಲ್ಲ, ನಿಜವಾದ ಹೀರೋ ನಿಮ್ ಕೂತಿರ್ಬೇಕಾ ನನಗೆ ಕೇಳ್ತಿಲ್ಲ, ಇವ್ನು ನಡ್ಕೊ ಹೋಗ್ತಿರ್ಬೇಕಾ ಕೇಳ್ತಾಳ.
ಹೋಗಿದೀವೆಲ್ಲ. ಏ, ಹೊಸ ಸ್ಟಾರ್ಟ್ ಮಾಡಿದ್ಯಲ್ಲ ನಿಮ್ ಕಾರಿಡಾರ್ ಡ್ಯಾನ್ಸ್ನ, ಸೀರಿಯಸ್ ಆಗಿ ಕೇಳ್ತಾವ ನಾವು. ಅದಕ್ಕೆ ಇನ್ನೊಬ್ಬ, ಹ್ಞೂ ಹಂಸ, ಹಂಗೆ ಹಾಕು #CorridorDance, ಎಲ್ಲ ವಿಡಿಯೋ ಅದೇ ಹಾಕೊಂಡು ಫೇಮಸ್ ಆಗ್ತೀಯಾ. ಇನ್ನೂ ವಿಡಿಯೋ ಮಾಡ್ಕೊತಿದ್ಯಾ?
ಮುಗಿಸ್ತಾ ಕಣಪ್ಪ ಒದ್ದಾಡಿ.
ಅದನ್ನ ಏನ್ ಮಾಡ್ಬೇಕು?
ಬೇಡ ನಿಂಗಿದು ವೇಸ್ಟ್. ಹೇಳು.
ಏನಿಲ್ಲ, ಅವ್ನು ಸುಮ್ಮನೆ ಮಾಡ್ತೀನಿ ಅಂದ್ರೆ ಇಲ್ಲೇ ಕೊಡ್ತಾರ ಬಿಲ್ಲು. ಫಸ್ಟು ಏನ್ ಕಲ್ತ್ಕೋಬೇಕು ಅಂದ್ರೆ ಪಬ್ಲಿಕ್ ಅಲ್ಲಿ ನಾಚಿಕೆ ಇಲ್ಲದೆ ವಿಡಿಯೋ ಮಾಡೋದ್ ಕಲ್ತ್ಕೋಬೇಕು. ಒಂಥರ ಆಗುತ್ತೆ ವಿಡಿಯೋ ಮಾಡಕ್ಕೆ. ನೋಡೋಣ ಬಾ.
ಫಸ್ಟ್ ನೀವೇನ್ ಕಲ್ತ್ಕೋಬೇಕು ಅಂದ್ರೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡಕ್ ಕಲ್ತ್ಕೋಬೇಕು.
ಏ ಅದು ಆಗಲ್ಲ, ಎಷ್ಟು ಅಂತ ಕೇಳೋಣ ನಾನು.
ಮತ್ತೆ ಅಷ್ಟ್ ಜನಕ್ಕೆ ಇನ್ನೇನ್ ಮಾಡ್ತೀರಾ?
ಮಾಡ್ತಾ ಮಾಡ್ತಾ ಆಗುತ್ತೆ, ಒಂದೇ ಸತಿ ಆಗ್ಬಿಡುತ್ತಾ? ನೀನು ಅವಾಗ ಅವಾಗ ಬಂದು ನನ್ನ ವಿಡಿಯೋದಲ್ಲಿ ಕಾಣಿಸ್ಕೊತಾ ಇರೋ. ಯಾವ್ದೋ ಹುಡುಗಿ ಪ್ರಪಂಚಕ್ಕೆ ಮಾಡ್ತಾ ಕೂತವ್ನೆ.
ಇದು ಹುಡುಗಿ ನೋಡಿ.
ಯಾರು? ಓ, ಕೋತಿ ತರ ಹಿಂಗ್ ಮಾಡಿ.
ಬನ
ನೋಡಿ ಗಾಯ್ಸ್, ಇವರೇ ಯೂಟ್ಯೂಬ್ ಬ್ಲಾಗರ್. ಮುಂದೊಂದಿನ ದೊಡ್ಡ ಯೂಟ್ಯೂಬರ್ ಆಯ್ತಾರೆ ಇವರೆಲ್ಲ.
ಸುಮ್ಮನೆ ತಿನ್ನು.
ಬೇಡ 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 ಬೇಡ, ಸಾಕ್ ಬಿಡು.
ಸಾಕು ಬಿಡಪ್ಪ ರಾಜ.
ನೋಡಿ, ಈ ಇಡ್ಲಿನೇ ಬಿರಿಯಾನಿ ರೇಂಜಲ್ಲಿ ತಿಂತಾ ಇದ್ದಾರೆ.
ಚೆನ್ನಾಗಿದ್ಯಾ ಅಲ್ಲಿಗಿಂತ ಹಳ್ಳಿ? ಲೇ, ಯಾಕೆ ಮೆಂಟು
ಅಲ್ಲಿ ಆ ಗಾಡಿ ಮೇಲೆ ಕುತ್ಕೊಂಡು ತಿಂತಿರೋರು ನೋಡ್ತಾವ್ರೆ.
ನೋಡ್ಲಿ ಬಿಡವ.
ಎಷ್ಟು ಸಖತ್ತಾಗದೆ ಉಲ್ಲಾಸ್.
ಇದು
ನೀನು ಸೂಪರ್ ಆಗಿದ್ಯಾ, ತಲೆ ಕೆಡ್ಸ್ಕೋಬೇಡ. ವಿಡಿಯೋ ಕ್ಲಿಕ್ ಮಾಡಿದ್ಯಾ?
ಮಾಡಿದೀನಿ ಕಣವ.
ಅವರಿಬ್ಬರು ಬಿರಿಯಾನಿ ತಿಂದರು, ಅಂದರೆ ನಾನು ನಾನ್ ವೆಜ್ ತಿನ್ನಲ್ಲ ಅಂತ. ನಾನು ಇಲ್ಲಿ ಹತ್ರನೇ ದೋಸೆ, ಹೊಸ್ದಾಗಿ ದೋಸೆ ಕಾರ್ನರ್ ಅಂತ ಓಪನ್ ಆಗಿದೆ ಇಲ್ಲೊಂದು ಹೊಸ್ದಾಗಿ. ಅಲ್ಲಿ ಟ್ರೈ ಮಾಡೋಣ ಅಂತ ಹೋಗಿ ತಿನ್ಕೊಂಡು ಮನೆಗೆ ಬರ್ತಾಯಿದ್ವಿ. ಆ ದೋಸೆ ಕಾರ್ನರ್ ಹೊಸ್ದಾಗಿ ಓಪನ್ ಆಗಿರೋದು, ಬರೀ 2 ಡೇಸ್ ಆಗಿತ್ತು ಅಷ್ಟೇ. ಅದಕ್ಕೆ ನೋಡೋಣ, ಟ್ರೈ ಮಾಡೋಣ, ಟೇಸ್ಟ್ ಹೆಂಗಿರುತ್ತೆ ಅಂತ ಹೋಗಿದ್ದೆ. ಆದರೆ ಅಲ್ಲಿ ಇನ್ನೂ 2 ಡೇಸ್ ಸ್ಟಾರ್ಟಾಗಿ 4 ಡೇಸ್ ಏನೇ ತೊಗೊಂಡ್ರು ಬರೀ 25 ರುಪೀಸ್ ಅಂತೆ. ಅಲ್ಲಿಂದ ಮನೆಗೆ ಹೋದ್ವಿ. ಉಲ್ಲಾಸ್ ಹೊರಟಿದ್ದಾನೆ ಇವಾಗ ಊರಿಗೆ ಹೋಗೋಕ್ಕೆ.
ಮಾಮ is going. Bye.
ಅಯ್ಯೋ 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 ಅಯ್ಯೋ.
ಬಾಯ್ ಕಣೋ.
ಬಾಯ್.
ಮತ್ತೆ ಬಾ.
ಓಕೆ.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು ಒಂದ್ಸತಿ, ಲಾಸ್ಟ್ ಹೇಳು.
Manasa Gowda ಅವರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ ಪ್ಲೀಸ್.
ನಮ್ಮಮ್ಮ ಹೀರೆಕಾಯಿ ಬಜ್ಜಿ ಮಾಡ್ತಾ ಇದ್ದಾರೆ. ಸಂಜೆ ಏನಾದರೂ ತಿನ್ನಬೇಕು ಅನ್ಸುತ್ತಲ್ಲ, ಹೀರೆಕಾಯಿ ಬಜ್ಜಿ ಮಾಡ್ಕೊಡ್ತಾ ಇದ್ದಾರೆ ನಮ್ಮಮ್ಮ. ಇವತ್ತು ಬಾಳೆಕಾಯಿ ಬಜ್ಜಿ ತಿಂತ ನಂದು ಇವತ್ತಿನ Daily Vlog ಮುಗಿಸ್ತಾ ಇದ್ದೀನಿ. Okay guys, thank you for watching my video. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋದಲ್ಲೇ ತುಂಬ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರ ಹತ್ರನೂ ಹೇಳ್ಸಿದ್ದೀನಿ ನಾನು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ. Thank you for watching, bye. ನಾನು ಮತ್ತೆ ಬೇರೆ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.